ಆತ್ಮೀಯ ವೀಕ್ಷಕರೇ, ನಮ್ಮ Pratham Sanskar ವಾಹಿನಿಯ ಕಥಾಹಂದರದ ಇಂದಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಮ್ಮ ಶ್ಲೋಕ ಮಾಲಿಕೆಯ ಹಿಂದಿನ ವಿಡಿಯೋದಲ್ಲಿ ನಾವು ಸಮುದ್ರವಸನೆ ದೇವಿ ಶ್ಲೋಕ, ಅದರ ಅರ್ಥ ಮತ್ತು ಮಹತ್ವವನ್ನು ವಿವರಿಸಿದ್ದೆವು. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಎಂದಾದಲ್ಲಿ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು ವಿಡಿಯೋ ನೋಡಿ. ನಮ್ಮ ಇಂದಿನ ಕಥಾಹಂದರದ ಈ ವಿಡಿಯೋದಲ್ಲಿ ನಾವು ಅದೇ ಶ್ಲೋಕದ ಮುಂದುವರೆದ ಭಾಗವಾಗಿ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಭೂತಾಯಿಗೆ ಎಷ್ಟು ಮಹತ್ವವನ್ನು ನೀಡಲಾಗಿತ್ತು ಎಂಬುದನ್ನು ತಿಳಿಸುವ ಒಂದು ಕುತೂಹಲಕಾರಿ ಕಥೆಯನ್ನು ತಿಳಿಸಲಿದ್ದೇವೆ. ಸನಾತನ ಹಿಂದೂ ಧರ್ಮದಲ್ಲಿ ಭೂಮಿಗೆ ತಾಯಿಯ ಸ್ಥಾನ ನೀಡಲಾಗಿದೆ. ನಮ್ಮ ಪೂರ್ವಜರು ಭೂತಾಯಿಗೆ ಎಷ್ಟು ಗೌರವ ಮತ್ತು ಮನ್ನಣೆ ನೀಡುತ್ತಿದ್ದರು ಎಂಬುದನ್ನು ತಿಳಿಸುತ್ತದೆ ನಮ್ಮ ಇಂದಿನ ಕಥೆಯ ಸಂಚಿಕೆ. ನೀವಿನ್ನೂ ನಮ್ಮ Pratham Sanskar ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ. ಇಂದು ನಾವು ನಿಮಗೆ ಹೇಳ ಹೊರಟಿರುವುದು ಮಹಾಭಾರತ ಮಹಾಕಾವ್ಯದೊಂದಿಗೆ ಬೆಸೆದುಕೊಂಡಿರುವ ಒಂದು ಜಾನಪದ ಕಥೆ. ಈ ಕಥೆಯ ಉಲ್ಲೇಖ ಮೂಲ ಮಹಾಭಾರತ ಗ್ರಂಥದಲ್ಲಿ ಇಲ್ಲ. ಆದರೂ ಶತಮಾನಗಳಿಂದ ಜನರ ಬಾಯಿಂದ ಬಾಯಿಗೆ ಈ ಕತೆ ಹರಡುತ್ತಾ ಬಂದಿದೆ. ಅದು ಮಹಾಭಾರತದ ಕುರುಕ್ಷೇತ್ರ ಯುದ್ಧ ನಡೆಯುತ್ತಿದ್ದ ಕಾಲ. ಪಂಚಪಾಂಡವರಲ್ಲಿ ಮಧ್ಯಮ ಪಾಂಡವನಾದ ಅರ್ಜುನ ತನ್ನ ಪುತ್ರ ಅಭಿಮನ್ಯುವನ್ನು ಕಳೆದುಕೊಂಡು ಅಪಾರ ನೋವು ಮತ್ತು ಕೋಪದಲ್ಲಿದ್ದ. ತನ್ನ ಮಗನ ಸಾವಿಗೆ ಕಾರಣರಾದ ಯಾರನ್ನೂ ಉಳಿಸುವುದಿಲ್ಲವೆಂದು ಅರ್ಜುನ ಶಪಥ ಮಾಡಿದ್ದ. ಅಂದು ರಣರಂಗದಲ್ಲಿ ಅರ್ಜುನನಿಗೆ ಎದುರಾದದ್ದು ಮಹಾರಥಿ ಕರ್ಣ. ಕರ್ಣ ತನ್ನ ದಾನ ಧರ್ಮಗಳಂತಹ ಸದ್ಗುಣಗಳಿಗೆ ಹೆಸರಾದ ಮಹಾತ್ಮ. ಆದರೆ ಅವನು ಮಾಡಿದ ಏಕೈಕ ತಪ್ಪು ಧರ್ಮವನ್ನು ಬಿಟ್ಟು ಅಧರ್ಮದ ಜೊತೆಗೆ ನಿಂತದ್ದು. ಅಧರ್ಮದ ಪರ ಹೋರಾಡಿದರೆ ನಿನ್ನ ಅಂತ್ಯ ನಿಶ್ಚಿತ ಎಂದು ಶ್ರೀಕೃಷ್ಣ ಪರಮಾತ್ಮ ಕರ್ಣನಿಗೆ ಮೊದಲೇ ತಿಳಿಸಿದ್ದ. ಆದರೂ ತನ್ನ ಗೆಳೆಯನಿಗೆ ಕೊಟ್ಟ ಮಾತನ್ನು ತಪ್ಪಲು ಸಾಧ್ಯವಿಲ್ಲ ಎಂದು ಕರ್ಣ ಕೌರವರ ಪರವಾಗಿ ಹೋರಾಟಕ್ಕೆ ಇಳಿದಿದ್ದ. ಕೊನೆಗೆ ಕರ್ಣ ಅರ್ಜುನನ ಕೈಯಿಂದ ಹತನಾದ. ಬಿಲ್ಲುಗಾರಿಕೆಯಲ್ಲಿ ಅರ್ಜುನನಿಗೆ ಸರಿಸಮಾನರಾಗಿ ನಿಲ್ಲಬಲ್ಲ ಏಕಮಾತ್ರ ವ್ಯಕ್ತಿ ಎಂದರೆ ಅದು ಕರ್ಣನೇ ಆಗಿದ್ದ. ಆದರೂ ಅಂದು ಕರ್ಣ ಅರ್ಜುನನ ವಿರುದ್ಧ ಪರಾಜಿತನಾಗಿ ಸಾವಿಗೆ ಶರಣಾದ ಎಂದರೆ ಅದು ವಿಧಿಯ ಬರಹವೇ ಸರಿ. ಕರ್ಣನ ಈ ದಾರುಣ ಅಂತ್ಯದ ಹಿಂದೆ ಮೂರು ಶಾಪಗಳ ಕಥೆಯಿದೆ. ಒಂದು ಗುರುವಿನ ಶಾಪ, ಇನ್ನೊಂದು ಬ್ರಾಹ್ಮಣನ ಶಾಪ ಮತ್ತು ಮತ್ತೊಂದು ಭೂತಾಯಿಯ ಶಾಪ.
ಇಂದಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಭೂತಾಯಿಯು ಕರ್ಣನಿಗೆ ನೀಡಿದ್ದಳು ಎಂದು ಹೇಳಲಾಗುವ ಶಾಪದ ಕಥೆಯನ್ನು ತಿಳಿದುಕೊಳ್ಳೋಣ. ಕರ್ಣ ಒಮ್ಮೆ ತನ್ನ ರಥವನ್ನೇರಿ ನಗರ ಪ್ರದಕ್ಷಿಣೆ ಮಾಡುತ್ತಿದ್ದನಂತೆ. ಇದೇ ಸಂದರ್ಭದಲ್ಲಿ ಒಬ್ಬ ಪುಟ್ಟ ಬಾಲಕಿ ಒಂದು ಸಣ್ಣ ಗಡಿಗೆಯಲ್ಲಿ ತುಪ್ಪವನ್ನು ತುಂಬಿಸಿಕೊಂಡು ಬರುತ್ತಿದ್ದಳಂತೆ. ಎದುರಿನಿಂದ ಬಂದ ಕರ್ಣನ ರಥದ ಕುದುರೆಗಳು ಜೋರಾಗಿ ಸದ್ದು ಮಾಡಿದಾಗ ಆ ಸದ್ದಿಗೆ ಹೆದರಿದ ಬಾಲಕಿ ತನ್ನ ಕೈಯಲ್ಲಿದ್ದ ತುಪ್ಪದ ಗಡಿಗೆಯನ್ನು ನೆಲಕ್ಕೆ ಚೆಲ್ಲಿಬಿಟ್ಟಳಂತೆ. ಇದನ್ನು ಕಂಡ ಕರ್ಣ ರಥದಿಂದ ಕೆಳಗಿಳಿದು ಅವಳನ್ನು ಸಮಾಧಾನಪಡಿಸಿದನಂತೆ. ಆದರೆ ಬಾಲಕಿ ಜೋರಾಗಿ ಅಳಲು ಪ್ರಾರಂಭಿಸಿದಳಂತೆ. ಕಾರಣ ಕೇಳಲು ತುಪ್ಪ ತೆಗೆದುಕೊಳ್ಳದೆ ಮನೆಗೆ ಹೋದರೆ ತನ್ನ ತಾಯಿ ತನಗೆ ಶಿಕ್ಷೆ ನೀಡುತ್ತಾಳೆ ಎಂದು ಆ ಬಾಲಕಿ ತಿಳಿಸಿದಳಂತೆ. ಇದನ್ನು ಕೇಳಿದ ಕರ್ಣ ಆ ಬಾಲಕಿಗೆ ಬೇರೆ ತುಪ್ಪ ಕೊಡಿಸುವುದಾಗಿ ಹೇಳಿದರೂ ಬಾಲಕಿ ಒಪ್ಪಲಿಲ್ಲವಂತೆ. ತನಗೆ ಮಣ್ಣಿನಲ್ಲಿ ಸೇರಿ ಹೋದ ಅದೇ ತುಪ್ಪ ಬೇಕೆಂದು ಬಾಲಕಿ ಹಠ ಹಿಡಿಯಲು ದಾರಿ ಕಾಣದ ಕರ್ಣ ಆ ತುಪ್ಪ ಚೆಲ್ಲಿದ್ದ ಜಾಗದಲ್ಲಿದ್ದ ಮಣ್ಣನ್ನು ತೆಗೆದು ಅದನ್ನು ಗಟ್ಟಿಯಾಗಿ ಹಿಂಡಿದನಂತೆ. ಮಣ್ಣಿನಲ್ಲಿ ಸೇರಿ ಹೋಗಿದ್ದ ತುಪ್ಪವನ್ನು ತನ್ನ ಬಲವನ್ನೆಲ್ಲ ಪ್ರಯೋಗಿಸಿ ಹಿಂಡಿ ತೆಗೆದನಂತೆ ಆ ಮಹಾರಥಿ. ಇದರಿಂದ ಕರ್ಣ ತನ್ನ ಮೇಲೆ ಬಲಪ್ರಯೋಗ ಮಾಡಿದನೆಂದು ಭೂತಾಯಿಗೆ ನೋವು ಮತ್ತು ದುಃಖವಾಯಿತಂತೆ. ಸಿಟ್ಟಿನಿಂದ ಭೂದೇವಿಯು ಕರ್ಣನಿಗೆ ಯುದ್ಧದ ನಿರ್ಣಾಯಕ ಹಂತದಲ್ಲಿ ನಿನ್ನ ರಥದ ಚಕ್ರಗಳು ಮಣ್ಣಿನಲ್ಲಿ ಹೂತು ಹೋಗಲಿ ಎಂದು ಶಾಪವನ್ನಿತ್ತಳಂತೆ. ಅದರಂತೆ ಕರ್ಣ ಮತ್ತು ಅರ್ಜುನರ ನಡುವೆ ಕುರುಕ್ಷೇತ್ರದಲ್ಲಿ ಯುದ್ಧ ನಡೆಯುತ್ತಿದ್ದಾಗ ಕರ್ಣನ ರಥದ ಚಕ್ರಗಳು ರಣರಂಗದಲ್ಲಿ ಹೂತು ಹೋದವು ಮತ್ತು ರಥದ ಚಕ್ರಗಳನ್ನು ಮೇಲೆತ್ತಲು ಪ್ರಯತ್ನಿಸುತ್ತಿದ್ದ ಕರ್ಣನ ಮೇಲೆ ಕೃಷ್ಣನ ಆಣತಿಯಂತೆ ಅರ್ಜುನ ಬಾಣಪ್ರಯೋಗ ಮಾಡಿದ. ಆತ್ಮೀಯ ವೀಕ್ಷಕರೇ, ಈ ಕಥೆಯಲ್ಲಿ ಕರ್ಣ ಮಾಡಿದ ಸಣ್ಣ ತಪ್ಪಿಗೆ ಭೂತಾಯಿ ಅವನಿಗೆ ಅಷ್ಟು ದೊಡ್ಡ ಶಿಕ್ಷೆ ನೀಡಿದಳೆ ಎಂಬ ಪ್ರಶ್ನೆ ಮೂಡಬಹುದು. ಆದರೆ ಅಧರ್ಮದ ಜೊತೆ ನಿಂತಿದ್ದ ಕರ್ಣನ ಅಂತ್ಯಕ್ಕೆ ಇವೆಲ್ಲ ಸಣ್ಣ ಸಣ್ಣ ಕಾರಣಗಳಾದವು ಅಷ್ಟೇ. ಧರ್ಮದ ಪರವಾಗಿ ನಿಂತಿದ್ದ ಶ್ರೀಕೃಷ್ಣ ಪರಮಾತ್ಮ ಧರ್ಮವನ್ನು ರಕ್ಷಿಸಲು ಆಡಿದ ಆಟವಿದು. ಅದೇನೇ ಇರಲಿ, ನಮ್ಮ ಪೂರ್ವಜರಿಗೆ ಭೂತಾಯಿಯ ಬಗ್ಗೆ ಅದೆಷ್ಟು ಗೌರವ ಮತ್ತು ಭಕ್ತಿ ಇತ್ತು ಎಂಬುದಕ್ಕೆ ಈ ಜಾನಪದ ಕತೆ ಒಂದು ಸಣ್ಣ ನಿದರ್ಶನ.
ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯಿ, ಎದ್ದೊಂದು ಗಳಿಗೆ ನೆನೆದೇನ. ಎಂತಹ ಅದ್ಭುತ ಜಾನಪದ ಗೀತೆಯಲ್ಲವೇ? ಬೆಳಗ್ಗೆ ಎದ್ದೊಡನೆ ನಮಗೆ ಅನ್ನ ನೀಡುವ ಆ ಭೂತಾಯಿಯನ್ನು ನೆನೆಯಬೇಕು ಎಂಬುದು ನಮಗೆ ನಮ್ಮ ಸನಾತನ ಧರ್ಮ ಕಲಿಸಿರುವ ಸಂಸ್ಕಾರ. ಇಡೀ ಸೌರವ್ಯೂಹದಲ್ಲಿ ಜೀವಜಂತುಗಳಿರುವುದು ಭೂಮಂಡಲದಲ್ಲಿ ಮಾತ್ರ. ಭೂಮಿ ನಮಗೆ ಜೀವಿಸಲು ಬೇಕಾದ ಎಲ್ಲವನ್ನೂ ನೀಡಿದೆ. ಅದನ್ನು ಗೌರವದಿಂದ ನೆನೆಯಬೇಕು ಮತ್ತು ಭೂಮಿಯ ಮೇಲಿನ ಎಲ್ಲ ಸಂಪನ್ಮೂಲಗಳನ್ನು ಜವಾಬ್ದಾರಿಯಿಂದ ಮತ್ತು ಮಿತವಾಗಿ ಬಳಸಬೇಕು. ಇದನ್ನು ಕಲಿಸಲು ಯಾರೋ ನಕಲಿ ಪರಿಸರವಾದಿಗಳ ಅವಶ್ಯಕತೆ ನಮಗಿಲ್ಲ. ನಮ್ಮ ಸನಾತನ ಸಂಸ್ಕೃತಿ ನಮಗೆ ಭೂತಾಯಿಯನ್ನು ಗೌರವಿಸುವ ಮತ್ತು ಭೂಮಿಯ ಮೇಲಿನ ಎಲ್ಲ ಸಂಪನ್ಮೂಲಗಳನ್ನು ಮಿತವಾಗಿ ಬಳಸುವ ಸಂಸ್ಕಾರವನ್ನು ಕಲಿಸಿದೆ. ನಾವು ಆ ಸಂಸ್ಕಾರಗಳು ಮತ್ತು ಅದರ ಮಹತ್ವವನ್ನು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಬೇಕು. ಮರ, ಗಿಡ, ಬಳ್ಳಿ ಸೇರಿದಂತೆ ಭೂಮಿಯ ಮೇಲಿನ ಸಕಲ ಚರಾಚರಗಳನ್ನು ಗೌರವಿಸೋಣ ಮತ್ತು ಸಂರಕ್ಷಿಸೋಣ. ನೈಸರ್ಗಿಕ ಸಂಪನ್ಮೂಲಗಳು ನಮ್ಮ ಆಸ್ತಿಯಲ್ಲ, ಅದು ಪ್ರಕೃತಿ ನಮಗೆ ನೀಡಿರುವ ವರದಾನ. ಅವನ್ನು ಮಿತವಾಗಿ ಬಳಸೋಣ ಮತ್ತು ಸಂರಕ್ಷಿಸೋಣ. ಸಮುದ್ರವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ. ಭೂತಾಯಿಯನ್ನು ರಕ್ಷಿಸುವ ಮತ್ತು ಗೌರವಿಸುವ ಪರಂಪರೆಯನ್ನು ವಿವರಿಸುವ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮ್ಮ Pratham Sanskar ವಾಹಿನಿಯ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಕಲಿಕೆ ನಿರಂತರವಾಗಿರಲಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತಾ.